ಇವತ್ತು Udupi ನಗರಸಭೆ ವಿರುದ್ಧ BJP ಪಕ್ಷ ಮತ್ತು ಸ್ಥಳೀಯ ಶಾಸಕರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಇದು ನಿಜವಾಗ್ಲೂ ಹಾಸ್ಯಾಸ್ಪದ. ಯಾಕೆ ಅಂತ ಹೇಳಿದರೆ, ಕಳೆದ ಎಷ್ಟೋ ದಿನಗಳಿಂದ ನಿರಂತರವಾಗಿ ಸ್ಥಳೀಯ ಶಾಸಕರು 15 ದಿವಸಕ್ಕೊಮ್ಮೆ ಸಂಬಂಧಪಟ್ಟ ಅಧಿಕಾರಿಗಳನ್ನು, ಆಡಳಿತ ಪಕ್ಷದ ಸದಸ್ಯರುಗಳನ್ನು ಕೂತ್ಕೊಳಿಸಿ ನಗರದ ಅಭಿವೃದ್ಧಿಯ ಬಗ್ಗೆ ಚಿಂತನೆಯನ್ನು ಪ್ರತಿದಿನ ಮಾಡ್ತಾರೆ, ಪ್ರತಿ 15 ದಿವಸಕ್ಕೊಮ್ಮೆ ಮಾಡ್ತಾರೆ. ಇಲ್ಲಿ ಒಂದು ರೀತಿಯಲ್ಲಿ ಪೌರಾಯುಕ್ತರು ಮತ್ತು DC ಅವರನ್ನು ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಅವರನ್ನು ಒಂದು ಹದ್ದು ಬಸ್ತಲ್ಲಿ ಇಟ್ಕೊಳ್ಳುವಂಥ ತಂತ್ರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು DC ಅವರು ಇರ್ಬೋದು ಅಥವಾ ಪೌರಾಯುಕ್ತರು ಇರ್ಬೋದು, ಇಬ್ಬರು ಶುದ್ಧ ಹಸ್ತದವರು, ಯಾವುದೇ ರೀತಿಯ ಕರಪ್ಷನ್ಗೆ ಅವಕಾಶ ನೀಡದವರು. ಇವತ್ತು ಒಂದು ವೇಳೆ ಕರಪ್ಷನ್ ಆಗಿದೆ ಅಂತ ಹೇಳಿದರೆ ಶಾಸಕರು ಇದಕ್ಕೆ ಉನ್ನತ ಮಟ್ಟದ ಅಧಿಕಾರಿಗಳಲ್ಲಿ ಅಥವಾ ಲೋಕಾಯುಕ್ತಕ್ಕೆ ಮೊರೆ ಹೋಗ್ಬೋದು, ಅಥವಾ ಇವರು ಪ್ರತಿದಿನ ಆಡಳಿತ ಪಕ್ಷದ ಸದಸ್ಯರನ್ನು ಕೂತ್ಕೊಂಡು ಮಾತಾಡ್ತಾರೆ. ಇದು ಏನು ಇವತ್ತು ಕಾಮಗಾರಿ ಕಲಪಾಗಿದೆ ಅಂತ ಹೇಳ್ತಾರೆ, ಅದನ್ನು ಆ ಕಾಮಗಾರಿ ಏನು ಕಲಪಾಗಿದೆ ಅದನ್ನು ತಡೆ ಹಿಡಿಬೋದು ಅಥವಾ ಮರು ಪರಿಶೀಲನೆ ಮಾಡಿ ಅದನ್ನು ಅದರ ವಿರುದ್ಧ ಕೋರ್ಟಿಗೆ ಹೋಗುವಂಥ ಕೆಲಸ ಮಾಡ್ಬೋದು. ಇವತ್ತು ಶಾಸಕರಿಗೆ ಅದಲ್ಲ, ಇವತ್ತು Udupi ಯ ಜನತೆ ಅವರು ಏನು ಭರವಸೆಯನ್ನು ಕೊಟ್ಟಿದ್ದಾರೆ, ನಾವು BJP ಬಂದರೆ ಹೀಗೆ ಮಾಡ್ತೇವೆ ಹಾಗೆ ಮಾಡ್ತೇವೆ, ಭಾಳಷ್ಟು ಭರವಸೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಮರೆಮಾಚಲಿಕ್ಕೆ ಇವತ್ತು ಈ ರೀತಿಯ ಒಂದು ಜನರನ್ನು ದಿಕ್ಕನ್ನು ತಪ್ಪಿಸುವ ರೀತಿಯಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ. ಖಂಡಿತ ಒಂದು ವೇಳೆ ನೀರಿನ ಬಿಲ್ಲು ಜಾಸ್ತಿ ಆಗಿದೆ ಅಥವಾ ಇನ್ನಿತರ ಯಾವುದೇ ರೀತಿಯ ತೊಂದರೆ ಆದರೆ ಶಾಸಕರಿಗೆ ನೇರವಾಗಿ ಅದನ್ನು ಉನ್ನತ ಅಧಿಕಾರಿಗಳ ಮಟ್ಟದಲ್ಲಿ ತಗೊಂಡೋಗಿ ಅದನ್ನು ಸರಿಪಡಿಸುವಂಥ ಕಾರ್ಯ ಮಾಡಲಿಕ್ಕೆ ಆಗ್ತದೆ. ಅದು ಬಿಟ್ಟು ನೇರವಾಗಿ ಏಕಾಏಕಿ ನಗರಸಭೆಗೆ ಮುತ್ತಿಗೆ ಹಾಕಿ ಅವರನ್ನು ಅಧಿಕಾರಿಗಳನ್ನು ಒಂದು ಹೆದರಿಸಿ ಕೆಲಸ ಮಾಡುವಂಥ ಪ್ರವೃತ್ತಿಯಲ್ಲಿ ಶಾಸಕರಿದ್ದಾರೆ. ನನ್ನ ಸಲಹೆ, ನೀವು ರಾಜ್ಯ ಸರ್ಕಾರ Congress ಇದೆ, Congress ನ ಸರ್ಕಾರ ಜೊತೆ ಒಳ್ಳೆಯ ಸಂಬಂಧವನ್ನು ಬೆಳೆಸಿಕೊಂಡು Udupi ಯ ಅಭಿವೃದ್ಧಿಗೆ ನೀವು ಪೂರಕವಾಗಿ ಕೆಲಸ ಮಾಡಿ. ಖಂಡಿತ ಅಧಿಕಾರಿಗಳನ್ನು ಪ್ರೀತಿಯಿಂದ ಗೆಲ್ಲಬೇಕು ಹೊರತು ಧಮಕಿ ಅಥವಾ ಬೆದರಿಕೆಯಿಂದ ಅಧಿಕಾರಿಯನ್ನು ಕೆಲಸ ಮಾಡಲಿಕ್ಕೆ ಅಸಾಧ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ.